ಜೋಗುಳ ಪದ. ಜೋ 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 ಜೋ, ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರ್ತೀನಿ. ಗಿರಣಿಗೆ ಹೋಗಿ ಬರ್ತೀನಿ, ಗೀರಿನ ಅಂಗಿ ತರ್ತೀನಿ. ಗಿರಣಿಗೆ ಹೋಗಿ ಬರ್ತೀನಿ, ಗೀರಿನ ಅಂಗಿ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಹಾಲು ಮಾರಿ ಬರ್ತೀನಿ. ಹಾಲು ಮಾರಿ ಬರ್ತೀನಿ, ಕಾಲಿಗೆ ಕಡಗ ತರ್ತೀನಿ. ಹಾಲು ಮಾರಿ ಬರ್ತೀನಿ, ಕಾಲಿಗೆ ಕಡಗ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಹಾಲು ಮಾರಿ ಬರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಮೊಸರು ಮಾರಿ ಬರ್ತೀನಿ. ಮೊಸರು ಮಾರಿ ಬರ್ತೀನಿ, ಹಸಿರಂಗಿ ತರ್ತೀನಿ. ಮೊಸರು ಮಾರಿ ಬರ್ತೀನಿ, ಹಸಿರಂಗಿ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಮೊಸರು ಮಾರಿ ಬರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಮಜ್ಜಿಗೆ ಮಾರಿ ಬರ್ತೀನಿ. ಮಜ್ಜಿಗೆ ಮಾರಿ ಬರ್ತೀನಿ, ಗೆಜ್ಜೆ ಉಡದಾರ ತರ್ತೀನಿ. ಮಜ್ಜಿಗೆ ಮಾರಿ ಬರ್ತೀನಿ, ಗೆಜ್ಜೆ ಉಡದಾರ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಮಜ್ಜಿಗೆ ಮಾರಿ ಬರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಬೆಣ್ಣೆ ಮಾರಿ ಬರ್ತೀನಿ. ನಾ ಬೆಣ್ಣೆ ಮಾರಿ ಬರ್ತೀನಿ, ಬಣ್ಣದ ಕೋಲ ತರ್ತೀನಿ. ಬೆಣ್ಣೆ ಮಾರಿ ಬರ್ತೀನಿ, ಬಣ್ಣದ ಕೋಲ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಬೆಣ್ಣೆ ಮಾರಿ ಬರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ತುಪ್ಪ ಮಾರಿ ಬರ್ತೀನಿ. ತುಪ್ಪ ಮಾರಿ ಬರ್ತೀನಿ, ನಾ ಒಪ್ಪುವ ಉಡುಗೊರೆ ತರ್ತೀನಿ. ತುಪ್ಪ ಮಾರಿ ಬರ್ತೀನಿ, ನಾ ಒಪ್ಪುವ ಉಡುಗೊರೆ ತರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಗಿರಣಿಗೆ ಹೋಗಿ ಬರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಹಾಲು ಮಾರಿ ಬರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಮೊಸರು ಮಾರಿ ಬರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಮಜ್ಜಿಗೆ ಮಾರಿ ಬರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಬೆಣ್ಣೆ ಮಾರಿ ಬರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ತುಪ್ಪವ ಮಾರಿ ಬರ್ತೀನಿ. ಅಳಬ್ಯಾಡ ನನ್ನ ಕಂದ, ನಾ ಸಂತೆಗೆ ಹೋಗಿ ಬರ್ತೀನಿ. ಜೋ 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 ಜೋ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೋಗುಳ ಪದ ಕೇಳಿ ಸಂತೋಷ ಪಡಿ.
ನೀವು ಅವನ್ನೆಲ್ಲ ಮಾರಿ ಮಟ್ಟ ನಾವೇ ಮಾಡೋದು.